ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದು ಯಾವುದು ಅಂತ ಹೇಳಿದರೆ, ಈ ಹನ್ನೆರಡು ತಪ್ಪುಗಳನ್ನು ನೀವು ರಾತ್ರಿ ಸಮಯದಲ್ಲಿ ಮಾಡಬಾರ್ದು. ಅದನ್ನು ಮಾಡಿದರೆ ಉಂಟಲ್ಲ, ಮಹಾಲಕ್ಷ್ಮಿ ನಿಮ್ಮ ಮನೆ ಬಿಟ್ಟು ಹೋಗ್ತಾಳೆ ಅಂತ ಹೇಳ್ಕೊಂಡು. ಅದು ಯಾವ ತಪ್ಪು ಅಂತ ಹೇಳ್ಕೊಂಡು ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ. ಆ ತಪ್ಪನ್ನು ಮಾಡಿದರೆ ಉಂಟಲ್ಲ, ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ನಿಲ್ಲುವುದಿಲ್ಲ. ಮಹಾಲಕ್ಷ್ಮಿ ಮನೆಯಿಂದ ಹೊರಟು ಹೋಗಿ ಜ್ಯೇಷ್ಠದೇವಿ, ಜ್ಯೇಷ್ಠದೇವಿ ಅಂತ ಹೇಳಿದರೆ ಎಲ್ಲರಿಗೂ ಗೊತ್ತುಂಟು, ಮಹಾಲಕ್ಷ್ಮಿಯ ಅಕ್ಕ ಆಯಿತಾ, ಅಂದರೆ ದರಿದ್ರ ಲಕ್ಷ್ಮಿ ಅಂತ ಹೇಳ್ಕೊಂಡು ಕರೀತಾರೆ ಅವಳನ್ನು. ಅವಳಿರುವ ಮನೆ ಯಾವ ರೀತಿ ಇರ್ತದೆ ಅಂತ ಹೇಳಿದರೆ, ನಿಮಗೆ ಜ್ಯೇಷ್ಠಾದೇವಿ ನಿಮ್ಮ ಮನೆಯಲ್ಲಿ ಇದ್ದಾಳೆ ಅಂತ ಹೇಳ್ಕೊಂಡು ಹೇಳಿದರೆ, ನಿಮ್ಮ ಮನೆಯಲ್ಲಿ ಉಂಟಲ್ಲ ಸದಾ ವಾಸನೆ ಬರ್ತಾ ಇರ್ತದೆ. ನೀವು ಮನೆಯದು ಡೋರ್ ಓಪನ್ ಮಾಡಿದರೆ, ಮನೆ ಓಪನ್ ಮಾಡಿದ ಕೂಡಲೇ ವಾಸನೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತಾ ಉಂಟು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ನಿಮ್ಮ ಮನೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಜ್ಯೇಷ್ಠದೇವಿ ನೆಲೆಸಿದ್ದಾಳೆ ಅಂತ ಹೇಳ್ಕೊಂಡು ಅರ್ಥ. ಯಾಕಂತ ಹೇಳಿದರೆ ಜ್ಯೇಷ್ಠದೇವಿಗೆ ಅಂತಹ ಜಾಗವೇ ಇಷ್ಟ ಆಗೋದು. ಯಾರ್ದು ನೀವು ಬೇಕಾದರೆ ಅಬ್ಸರ್ವ್ ಮಾಡಿ, ಏನಂತ ಹೇಳಿದರೆ ಡೋರ್ ಓಪನ್ ಮಾಡಿ. ಕೆಲವರ ಮನೇಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಇಡೀ ಗಂಡ ಹೆಂಡತಿ ಇಬ್ಬರು ಕೆಲಸಕ್ಕೆ ಹೋಗ್ತಾರೆ, ಡೋರೆಲ್ಲ ಕ್ಲೋಸ್ ಮಾಡ್ಕೊಂಡಿದ್ದ ಇರ್ತಾರೆ. ಅದೇ ರೀತಿಯಲ್ಲಿ ಡೋರ್ ಓಪನ್ ಮಾಡುವಾಗ ಕೂಡ ಕೆಲವರ ಮನೆಯಲ್ಲಿ ವಾಸನೆ ಬರುವುದಿಲ್ಲ. ಯಾಕಂದ್ರೆ ಮನೆಯಲ್ಲಿ ಹಾಗಲ್ಲ. ಕೆಲವರ ಮನೆಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಡೋರ್ ಓಪನ್ ಮಾಡಿದ್ರೆ, ಅವರ ಮನೆಯಲ್ಲಿ ಡೋರ್ ಓಪನ್ ಮಾಡಿದ್ರು ಕೂಡ ಮೇಲ್ಗಡೆಗೆ ಅದರದ್ದು ಗಾಳಿ ಮುಖಾಂತರ ಉಂಟಲ್ಲ, ಮೇಲ್ಗಡೆ ಇರುವ ಮನೆಯವರಿಗೆ ಕೂಡ ಗಪ್ಪಂತ ಒಂದೇ ಸಲ ವಾಸನೆ ಬರುತ್ತೆ ಡೋರ್ ಓಪನ್ ಮಾಡಿದ ಕೂಡಲೇ. ಆ ಥರದ್ದು ಬಂದರೆ ಉಂಟಲ್ಲ, ದಯವಿಟ್ಟು ನೀವು ಎಚ್ಚರವಾಗಿರಬೇಕು. ಏನಂತ ಹೇಳಿದರೆ, ಜ್ಯೇಷ್ಠದೇವಿ ಬಂದಿದ್ದಾಳೆ, ಅವಳನ್ನು ಮನೆಯಿಂದ ಹೊರಗಡೆ ಹಾಕೋದು ಹೇಗೆ ಅಂತ ಹೇಳ್ಕೊಂಡು ನೋಡಿ. ಆದಷ್ಟು ಸಾಂಬ್ರಾಣಿ ಹೊಗೆಯನ್ನು ಮನೆಯಲ್ಲಿ ಹಾಕ್ತಾ ಇರಿ. ಆ ಥರ ಮಾಡಿದರೆ ನಿಮ್ಮ ಮನೆಯಲ್ಲಿ ಜ್ಯೇಷ್ಠದೇವಿ ಹೋಗ್ತಾಳೆ. ಮತ್ತು ಕಸದ ಬುಟ್ಟಿಯನ್ನು ಕೂಡ ಹಾಗೆ ಮನೆಯ ಒಳಗಡೆ ಇಟ್ಟು ಹೋಗಬೇಡಿ, ಮನೆಯ ಹೊರಗಡೆ ಇಡಿ. ಮತ್ತು ನೆನಪಿಟ್ಕೊಳ್ಳಿ, ಏನಂತ ಹೇಳಿದರೆ, ನೀವು ಎಲ್ಲದು ನಿಮ್ಮ ಮನೆಯಲ್ಲಿ ವಾಸನೆ ಬರ್ತಾ ಉಂಟು, ಡೋರ್ ಓಪನ್ ಮಾಡಿದ ಕೂಡಲೇ ಗುಮ್ಮಂತ ಒಂಥರ ಗಬ್ಬು ಸ್ಮೆಲ್ ಬರ್ತಾ ಉಂಟು ಅಂತ ಹೇಳ್ಕೊಂಡು ಆದರೆ ನೀವು ಹೊರಗಡೆ ಹೋಗುವಾಗ ಉಂಟಲ್ಲ, ಎಲ್ಲ ಕಿಟಕಿಯನ್ನೆಲ್ಲ ಕ್ಲೋಸ್ ಮಾಡಿ ಹೋಗಬೇಡಿ. ಒಂದು ಕಿಟಕಿಯನ್ನಾದರೂ ಓಪನ್ ಮಾಡಿಡಿ. ಯಾಕಂತ ಹೇಳಿದ್ರೆ ಮನೇಲಿರುವ ವಾಸನೆ ಗಾಳಿ ಇದು ಉಂಟಲ್ಲ, ಗಲೀಜು ಎಲ್ಲ ಉಂಟಲ್ಲ, ಅದರದ್ದು ಗಾಳಿ ಉಂಟಲ್ಲ ಹೊರಗಡೆ ಹೋಗಿ ಹೊರಗಡೆಯಿಂದ ಒಳ್ಳೆ ಕ್ಲೀನ್ ಆಗಿರುವ ಗಾಳಿ ನಿಮ್ಮ ಮನೆ ಒಳಗಡೆ ಬರಲಿ. ಆವಾಗ ಏನಾಗುತ್ತಂತೆ, ಗಾಳಿ ಸಂಚಾರ ಅಂದರೆ ಮನೆ ಒಳಗಡೆ ಗಾಳಿ ಹೋಗ್ತಾ ಬರ್ತಾ ಇದ್ರೆ ಉಂಟಲ್ಲ, ಮನೆ ಸ್ವಲ್ಪ ವಾಸನೆ ಬರೋದು ಕಡಿಮೆ ಆಗ್ತದೆ. ಆ ಕಾರಣಕ್ಕೆ ಹೇಳಿದ್ದು. ಇವಾಗ ನಾನು ಹನ್ನೆರಡು ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ. ಜ್ಯೇಷ್ಠದೇವಿ ನೆಲೆಸಿದ್ರೆ ಹೇಗಿರ್ತಾಳೆ ಮನೆ ಇರುತ್ತೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಇವಾಗ ಹನ್ನೆರಡು ತಪ್ಪು ಮಾಡಬೇಡಿ, ಅದು ಯಾವ ತಪ್ಪು ಅಂತ ಹೇಳ್ಕೊಂಡು ಒಂದೊಂದೇ ಹೇಳ್ತಾ ಹೋಗ್ತೇನೆ. ಇವಾಗ ಮೊದಲನೇದು ಯಾವ ತಪ್ಪು ಮಾಡಬಾರ್ದು, ಮಹಾಲಕ್ಷ್ಮಿ ಮನೆಯಿಂದ ಹೋಗಬಾರ್ದು ಅಂತ ಹೇಳಿದರೆ, ರಾತ್ರಿಯ ವೇಳೆ ಉಂಟಲ್ಲ, ಯಾವ ಕಾರಣಕ್ಕೂ ಕೂಡ ಮೆಣಸನ್ನು ಹುರಿಲಿಕ್ಕೆ ಹೋಗಬೇಡಿ. ನೀವು ಸಾಂಬಾರು ಮಾಡಲಿಕ್ಕೆ ಕೆಲವರೆಲ್ಲ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಆ ದಿವಸಕ್ಕೆ ಆ ಟೈಮಲ್ಲೇ ಸಾಂಬಾರು ಅಂದರೆ ನಮ್ಮ ಊರ ಕಡೆ ಎಲ್ಲ ಮಾಡ್ತಾರೆ. ನಮಗೆ ಯಾವುದು ಇದು ಬೇಕು ನೋಡಿ, ಯಾವಾಗ ಏನು ಸಾಂಬಾರು ಮಾಡ್ತೇವೆ ಅದನ್ನು ನಾವು ಆ ಟೈಮಲ್ಲೇ ರೆಡಿ ಮಾಡಿಕೊಂಡು ಮೆಣಸನ್ನು ಅಥವಾ ಬೇರೆಲ್ಲ ಮಸಾಲೆಗಳನ್ನು ಹುರ್ಕೊಂಡು ಆಮೇಲೆ ಸಾಂಬಾರೆಲ್ಲ ರೆಡಿ ಮಾಡ್ತೇವೆ ಅಥವಾ ಸಾರು ರೆಡಿ ಮಾಡ್ತೇವೆ. ಇಲ್ಲಿ ಕೆಲವರೆಲ್ಲ ಏನು ಮಾಡ್ತಾರೆ, ಸಾಂಬಾರು ಪೌಡ್ರ್ ಯೂಸ್ ಮಾಡ್ತಾರೆ. ನೀವು ಸಾಂಬಾರು ಪೌಡ್ರ್ ಯೂಸ್ ಮಾಡಿದರೆ ಪರವಾಗಿಲ್ಲ, ಆದರೆ ರಾತ್ರಿಯ ಸಮಯದಲ್ಲಿ ಯಾವ ಕಾರಣಕ್ಕೂ ಕೂಡ ಮೆಣಸು ಹುರಿಯಲಿಕ್ಕೆ ಹೋಗಬೇಡಿ. ನಿಮಗೆ ಆ ದಿವಸ ಸಾಂಬಾರು ಮಾಡಬೇಕು ಅಥವಾ ಏನಾದರೂ ಮಾಡಬೇಕಂದ್ರೆ ಕೆಲಸಕ್ಕೆ ಹೋಗೋರಾಗಿದ್ದರೆ ಬೆಳಗ್ಗೆ ಎಲ್ಲ ಹುರಿದಿಟ್ಟು ಹೋಗಿ.
ಇಲ್ಲ ಅಂತ ಹೇಳಿದರೆ ಸಾಯಂಕಾಲ ಆರು ಗಂಟೆಗಿಂತ ಮುಂಚೆ ಉಂಟಲ್ಲ ಮ ಇದು ಮೆಣಸನ್ನು ಹುರಿರಿ. ಯಾಕಂತ ಹೇಳಿದರೆ ಮೆಣಸು ಅಂತ ಹೇಳಿದರೆ ಜ್ಯೇಷ್ಠ ದೇವಿಗೆ ತುಂಬ ಇಷ್ಟ. ಮೆಣಸಿನ ಘಾಟು ಉಂಟಲ್ಲ ಅದು ಕೂಡ ತುಂಬ ಇಷ್ಟ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣಕ್ಕೆ ನೋಡಿ ದೃಷ್ಟಿ ಬೀಳಬಾರ್ದು, ಮನೆ ಒಳಗಡೆ ದರಿದ್ರ ಲಕ್ಷ್ಮಿ ಒಳಗಡೆ ಬರಬಾರ್ದು ಅಂತ ಹೇಳ್ಕೊಂಡು ಮನೆ ಹೊರಗಡೆ ನಿಂಬೆಹಣ್ಣು ಮತ್ತು ಮೆಣಸು ಕಟ್ಟಿರ್ತಾರೆ. ಯಾಕಂತ ಹೇಳಿದ್ರೆ ಅದನ್ನು ನೋಡುವಾಗನೇ ಉಂಟಲ್ಲ ಇದು ಜ್ಯೇಷ್ಠ ದೇವಿ ಏನು ಮಾಡ್ತಾಳೆ ಅಂತ ಹೇಳಿದರೆ ಮೆಣಸನ್ನು ಮತ್ತು ನಿಂಬೆಹಣ್ಣನ್ನು ಅಲ್ಲಿ ಹೊರಗಡೆಯಿಂದನೇ ತಿಂದು ಉಂಟಲ್ಲ ಅವಳಿಗೆ ಸಂತೋಷ ಆಗ್ತದಂತೆ. ಆ ನನಗೆ ಈ ಮನೆಯಲ್ಲಿ ಒಂದು ಅತಿಥಿ ಸತ್ಕಾರ ಸಿಕ್ಕಿದೆ ಅಂತ ಹೇಳ್ಕೊಂಡು ಹೊರಗಡೆಯಿಂದನೇ ತಿಂದು ಹೊರಗಡೆಯಿಂದ ಹೊರಗಡೆಗೆ ಹೋಗ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣಕ್ಕೆ ಮಹಾ ಇದು ಜ್ಯೇಷ್ಠ ದೇವಿಗೆ ತುಂಬ ಇಷ್ಟ ಮೆಣಸು ಅಂತ ಹೇಳಿದ್ರೆ ತುಂಬ ಇಷ್ಟ. ಆ ಕಾರಣಕ್ಕೆ ಸಾಯಂಕಾಲದ ಆರು ಗಂಟೆಯ ನಂತರ ಯಾವ ಕಾರಣಕ್ಕೂ ಕೂಡ ಮೆಣಸು ಹುರಿಲಿಕ್ಕೆ ಹೋಗಬೇಡಿ. ನಿಮಗೆ ಮೆಣಸು ಹುರಿಲೇಬೇಕು ಅಂತ ಹೇಳಿದರೆ ಸಾಯಂಕಾಲ ಆರು ಗಂಟೆ ಒಳಗಡೆ ಮಾಡಿ. ಕೆಲಸಕ್ಕೆ ಹೋಗುವವರಾದರೆ ಬೆಳಿಗ್ಗೆಯೇ ಮಾಡಿಟ್ಟು ಹೋಗಿ. ಎರಡನೇದು ಯಾವುದು ಅಂತ ಹೇಳಿದ್ರೆ ಕುಂಬಳಕಾಯಿ ಉಂಟಲ್ಲ, ಕುಂಬಳಕಾಯಿ ಕೂಡ ಹೊಡಿಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ ಆಯಿತಾ. ಹೆಣ್ಣು ಮಕ್ಕಳಂತೂ ಕುಂಬಳಕಾಯಿ ಹೊಡಿಲೇಬಾರ್ದು. ಅದರಲ್ಲೂ ಕೂಡ ಸಾಯಂಕಾಲ ಐದು ಆರು ಗಂಟೆಯ ನಂತರ ಸಾರಿ ಆರು ಗಂಟೆಯ ನಂತರ ಯಾವ ಕಾರಣಕ್ಕೂ ಗಂಡಸರು ಹೆಂಗಸರು ಯಾರು ಕೂಡ ಮನೆಯಲ್ಲಿ ಕುಂಬಳಕಾಯಿ ಹೊಡಿಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ ಆಯಿತಾ. ಕುಂಬಳಕಾಯಿ ಒಡೆಯೋದಾದರೆ ನೀವು ಬೆಳಿಗ್ಗೆ ಇದು ಸಾಯಂಕಾಲ ಐದು ಗಂಟೆಯ ಒಳಗಡೆ ನಿಮ್ಗೆ ಏನಾದರೂ ಪದಾರ್ಥ ಮಾಡಲಿಕ್ಕುಂಟು, ಸಾರು ಮಾಡಲಿಕ್ಕುಂಟು, ಕುಂದ ಇದು ಕುಂಬಳಕಾಯಿಯಲ್ಲಿ ಹಲ್ವ ಮಾಡಲಿಕ್ಕೆ ಉಂಟು, ಎಂತ ಮಾಡಲಿಕ್ಕೆ ಉಂಟು ಅಂತ ಹೇಳಿದರೆ ಸಾಯಂಕಾಲ ಐದು ಗಂಟೆಯ ಒಳಗಡೆನೇ ಕಟ್ ಮಾಡಿಟ್ಕೊಂಡು ಆಮೇಲೆ ನೀವು ಬೇಕಾದರೆ ಅಡುಗೆ ಮಾಡ್ಬೋದು. ಆದರೆ ಕುಂಬಳಕಾಯಿಯನ್ನು ಆರು ಗಂಟೆಯ ನಂತರ ಒಡಿಲಿಕ್ಕೆ ಹೋಗಬೇಡಿ. ಇವಾಗ ಮೂರನೇದು ಏನಂತ ಹೇಳಿದರೆ ಹೆಣ್ಣು ಮಕ್ಕಳಿಗೋಸ್ಕರ ಹೇಳ್ತಾ ಇರೋದು. ಹೆಣ್ಣು ಮಕ್ಕಳು ದೇವರಿಗೆ ದೀಪ ಹಚ್ಚುವಾಗ ಸಾಯಂಕಾಲದ ಹೊತ್ತಿಗೆ ದೇವರಿಗೆ ದೀಪ ಹಚ್ತಿರಲ್ಲ, ಆವಾಗ ಆ ಕಾರಣ ಆ ಸಮಯದಲ್ಲಿ ಉಂಟಲ್ಲ ಯಾವ ಕಾರಣಕ್ಕೂ ಕೂಡ ತಲೆ ಕೂದಲನ್ನು ಬಿಚ್ಚಿಟ್ಟುಕೊಂಡು ಯಾವ ಕಾರಣಕ್ಕೂ ಕೂಡ ದೇವರಿಗೆ ದೀಪ ಹಚ್ಚಲಿಕ್ಕೆ ಹೋಗಬೇಡಿ. ಆ ಕೂದಲು ಬಿಚ್ಚು ಬಿಚ್ಚಿಕೊಂಡು ಉಂಟಲ್ಲ, ಅಂದರೆ ಕೂದಲೆಲ್ಲ ಫ್ರೀ ಬಿಟ್ಕೊಂಡು ಪೂಜೆ ಮಾಡೋದು ಮಹಾಲಕ್ಷ್ಮಿಗೆ ಇಷ್ಟ ಆಗೋದಿಲ್ಲ, ಮಹಾಲಕ್ಷ್ಮಿ ನೆಲೆಸೋದಿಲ್ಲ. ಮತ್ತು ಬೆಳಗಿನ ಸಮಯದಲ್ಲಿ ಬೇಕಾದರೆ ನೀವು ಕೂದಲನ್ನು ಬಿಟ್ಟಿರ್ಬೋದು, ಆದರೆ ಸಾಯಂಕಾಲ ಆಯಿತು, ಆರು ಗಂಟೆ ನಂತರ ಆಯಿತು ಅಂತ ಹೇಳಿದರೆ ದಯವಿಟ್ಟು ನೀವು ಕೂದಲನ್ನು ಕಟ್ಟಿಡಿ. ನಿಮಗೆ ಜಡೆ ಹಾಕೊಳ್ಳಿಕ್ಕೆ ಇಷ್ಟ ಇಲ್ಲ, ಕೂದಲೆಲ್ಲ ಹಾಳಾಗ್ತದೆ ಅಂತ ಹೇಳಿದರೆ ಜಸ್ಟ್ ಒಂದು ಕ್ಲಿಪ್ ಆದರೂ ಹಾಕಿಡಿ. ಯಾಕಂತ ಹೇಳಿದರೆ ಮಹಾಲಕ್ಷ್ಮಿ ಕೂದಲು ಬಿಚ್ಚಿ ಇರ್ತಾರೆ ನೋಡಿ, ಯಾರ ಮನೆಯಲ್ಲಿ ಹೆಣ್ಣು ಮಕ್ಕಳು ಕೂದಲು ಬಿಚ್ಚಿಕೊಂಡು ರಾಕ್ಷಸರ ಥರ ಆ ಕಡೆ ಈ ಕಡೆ ಹೋಗ್ತಾ ಇರ್ತಾರೆ ನೋಡಿ, ಅಂಥವರ ಮನೆಯಲ್ಲಿ ಕೂಡ ಮಹಾಲಕ್ಷ್ಮಿ ನಿಲ್ಲಕ್ಕೆ ಇಷ್ಟಪಡೋದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಬೆಳಿಗ್ಗೆ ಬೇಕಾದರೆ ಇರ್ಬೋದು, ಆದರೆ ಸಾಯಂಕಾಲ ಆರು ಗಂಟೆ ನಂತರ ಒಂದು ಜಸ್ಟ್ ಒಂದು ಕ್ಲಿಪ್ ಆದರೂ ಹಾಕಿ ಇಡಿ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದೇನೆ. ಅದರ ಜೊತೆಗೆ ಕೂದಲು ಸಿಕ್ಕು ಕೂಡ ಬಿಡಿಸ್ಲಿಕ್ಕೆ ಇಲ್ಲ ಆಯಿತಾ. ಕೂದಲಿದ್ದು ಸಿಕ್ಕು ನಾನು ಅದು ಹೇಳಲಿಕ್ಕೆ ಮರ್ತೋಯ್ತು, ಕೂದಲು ಸಿಕ್ಕು ಕೂಡ ಸಾಯಂಕಾಲ ನಂತರ ಬಿಡಿಸ್ಲಿಕ್ಕಿಲ್ಲ. ಮತ್ತು ಯಾವ ಕಾರಣಕ್ಕೂ ನೀವು ತಲೆ ಕೂದಲನ್ನು ಉಂಟಲ್ಲ ನಿಮ್ಮ ಮೇನ್ ಡೋರ್ ಎದುರುಗಡೆ, ಮುಖ್ಯ ದ್ವಾರದ ಎದುರುಗಡೆ ಕೂತ್ಕೊಂಡು ಕೂದಲನ್ನು ಬಾಚ್ಕೊಳ್ಬಾರ್ದು ಆಯಿತಾ. ಮನೆಯಲ್ಲಿ ಜ್ಯೇಷ್ಠದೇವಿ ಬೇಗನೆ ಹೊರಗಡೆ ಬರ್ತದೆ. ಯಾರ ಮನೆಯ ಹೊಸ್ತಿಲ ಮೇಲೆ ಉಂಟಲ್ಲ, ಹೊಸ್ತಿಲ ಜಾಗದಲ್ಲಿ ಕೂದಲು ಬರ್ತದೆ ನೋಡಿ, ಕೂದಲು ನಿಲ್ತದೆ ನೋಡಿ, ಅಂಥವರ ಮನೆಯಲ್ಲಿ ಮಹಾಲಕ್ಷ್ಮಿ ನಿಲ್ಲುವುದಿಲ್ಲ. ಮಹಾಲಕ್ಷ್ಮಿಗೆ ಹೊಸ್ತಿಲು ಅಂತ ಹೇಳಿದ್ರೆ ಇಷ್ಟ, ಮಹಾಲಕ್ಷ್ಮಿ ನೆಲೆಸೋದು ಹೊಸ್ತಿಲಲ್ಲಲ್ವಾ, ಮಹಾಲಕ್ಷ್ಮಿ ಬರೋದು ಕೂಡ ಅಲ್ಲೇ, ಹೋಗುದು ಕೂಡ ಹೊರಗಡೆಯಿಂದನೇ. ಆ ಕಾರಣಕ್ಕೆ ಜೇಷ್ಠದೇವಿ ಉಂಟಲ್ಲ, ಹೊಸ್ತಿಲಲ್ಲೇ ಕಾಯ್ತಾ ಇರ್ತಾಳಂತೆ, ಯಾರ ಮನೆಗೆ ನಾನು ಹೋಗಬೇಕು ಅಂತ ಹೇಳ್ಕೊಂಡು ಹೊಸ್ತಿಲಲ್ಲೇ ಕಾದು ಕೂತ್ಕೊಂಡಿರ್ತಾಳೆ. ನೀವು ಆ ಹೊಸ್ತಿಲಿರುವ ಜಾಗ ಮೇನ್ ಡೋರ್ ಹತ್ರನೇ ತಲೆ ಕೂದಲೆಲ್ಲ ಬಿಚ್ಕೊಂಡು ಬಾಚ್ಕೊಂಡು ಎಣ್ಣೆ ಹಚ್ಕೊಂಡು ಅದೆಲ್ಲ ಮಾಡಿದರೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರುವುದಿಲ್ಲ. ಜ್ಯೇಷ್ಠದೇವಿಯ ಎಂಟ್ರಿ ಆಗ್ತದೆ ನಿಮ್ಮ ಮನೆಗೆ. ಜ್ಯೇಷ್ಠದೇವಿ ಬಂದ ನಂತರ ಎಂತೆಲ್ಲ ಆಗ್ತದೆ ಅಂತ ಹೇಳ್ಕೊಂಡು ನಾನು ಹೇಳಬೇಕಂತ ಇಲ್ಲ, ಅವಳೇ ನಿಮಗೆ ತೋರಿಸಿ ಕೊಡ್ತಾಳೆ ಏನೆಲ್ಲ ಆಗ್ತದೆ ಅಂತ ಹೇಳ್ಕೊಂಡು. ಇವಾಗ ನಾಲ್ಕನೇದು ಏನಂತ ಹೇಳಿದರೆ, ಸಾಯಂಕಾಲ ಆದ ನಂತರ ಆರು ಗಂಟೆಯ ನಂತರ ಮನೆಯಲ್ಲಿ ಜೇಡ ಬಲೆ ಕಟ್ಟಿದರೆ ಅಥವಾ ನಿಮ್ಮ ಮನೆ ಹತ್ರ ಪಾರಿವಾಳ ಯಾವುದಾದ್ರೂ ಯಾವುದಾದ್ರೂ ಹಕ್ಕಿಗಳೆಲ್ಲ ಗೂಡು ಕಟ್ಟಿದರೆ ಅದನ್ನೆಲ್ಲ ಕೆಳಗಡೆ ತೆಗಿಲಿಕ್ಕೆ, ಕ್ಲೀನ್ ಮಾಡಲಿಕ್ಕೆ ಹೋಗ್ಬಿಡಿ. ಯಾವ ಕಾರಣಕ್ಕೂ ಕೂಡ ಸಾಯಂಕಾಲ ಆರು ಗಂಟೆಯ ನಂತರ ಯಾವ ದಿನ ಆದರೂ ಕೂಡ ಅಷ್ಟೇ, ಶುಕ್ರವಾರ ಅಂತ ಹೇಳ್ಕೊಂಡಲ್ಲ, ಯಾವ ದಿನ ಕೂಡ ಸಾಯಂಕಾಲ ಆರು ಗಂಟೆಯ ನಂತರ ಬಲೆ ತೆಗೆಯೋದು ಅಥವಾ ನೀವು ಇದು ಹಕ್ಕಿ ಯಾವುದಾದ್ರೂ ಗೂಡುಗಳಿದ್ದರೆ ಆ ಗೂಡನ್ನು ತೆಗೆಯೋದು ಅಥವಾ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಹುಳುಗಳು ಗೂಡು ಕಟ್ಟಿದರೆ ಅದನ್ನು ತೆಗೆದು ಆ ಕೆಲಸ ಮಾಡಲಿಕ್ಕೆ ಹೋಗಬೇಡಿ. ಇದರಿಂದ ಕೂಡ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸೋದಿಲ್ಲ. ಇವಾಗ ಐದನೇದು ಏನಂತ ಹೇಳಿದರೆ, ರಾತ್ರಿ ಸಮಯದಲ್ಲಿ ಉಂಟಲ್ಲ ತಲೆ ಸ್ನಾನ ಮಾಡಬಾರ್ದು. ಅದು ಹೆಣ್ಣು ಮಕ್ಕಳಾದರೂ ಅಷ್ಟೇ, ಗಂಡು ಮಕ್ಕಳಾದರೂ ಅಷ್ಟೇ, ಸಾಯಂಕಾಲ ಆರು ಗಂಟೆಯ ನಂತರ ಯಾವ ಕಾರಣಕ್ಕೂ ಕೂಡ ತಲೆ ಸ್ನಾನ ಮಾಡಲಿಕ್ಕೆ ಹೋಗಬೇಡಿ. ಇವಾಗ ಕೆಲಸಕ್ಕೆಲ್ಲ ಹೋಗುವವರಾಗಿದ್ರೆ ಉಂಟಲ್ಲ, ತುಂಬ ಇದು ಬೆವರು ಬರ್ತಾ ಉಂಟು ಹಾಗೆಲ್ಲ ಉಂಟು ಆದರೆ ಉಂಟಲ್ಲ, ನೀವೇನು ಮಾಡಿ ಅಂತ ಹೇಳಿದ್ರೆ ಮೈ ಸ್ನಾನ ಮಾಡಿದರೆ ಪರವಾಗಿಲ್ಲ, ಆದರೆ ಸಾಯಂಕಾಲ ಆರು ಗಂಟೆಯ ನಂತರ ತಲೆ ಸ್ನಾನ ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ತಲೆ ಸ್ನಾನ ಬೇಕಾದರೆ ಬೆಳಿಗ್ಗೆಯೇ ಮಾಡಬೇಕು, ಬಿಟ್ಟರೆ ಸಾಯಂಕಾಲ ಆಯಿತಾ ಆರು ಗಂಟೆ ನಂತರ ಯಾವ ಕಾರಣಕ್ಕೂ ಕೂಡ ತಲೆ ಸ್ನಾನ ಮಾಡಬೇಡಿ. ತಲೆ ಸ್ನಾನ ಮಾಡಿದರೂ ಕೂಡ ಮಹಾಲಕ್ಷ್ಮಿ ನಿಲ್ಲೋದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾಕಂತ ಹೇಳಿದರೆ ನೀವು ದುಡ್ದಿದ್ದೆಲ್ಲ ಆಸ್ಪತ್ರೆಗೆ ಹೋಗ್ತದೆ, ಶೀತ ಆಗ್ತದೆ, ಜ್ವರ ಬರ್ತದೆ, ಕೆಮ್ಮು ಬರ್ತದೆ. ಆವಾಗ ಏನಾಗ್ತದೆ, ಆಸ್ಪತ್ರೆಗೆ ನೀವು ಹಣ ಕೊಡಬೇಕಾಗ್ತದೆ. ಹಣ ಕೊಟ್ಟರೆ ಎಂತಾಗ್ತದೆ, ಡಾಕ್ಟರ್ ಶ್ರೀಮಂತರಾಗ್ತಾರೆ, ನೀವು ಇದ್ದ ಹಾಗೆ ಇರ್ತೀರ. ಆ ಕಾರಣ. ಆರನೇದು ಏನಂತ ಹೇಳಿದರೆ, ರಾತ್ರಿಯ ಸಮಯದಲ್ಲಿ ಮೊಸರು ಕೂಡ ತಿನ್ನಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಇದು ಕೂಡ ಹಾಗೆ, ಮೊಸರು ತಿಂದರೆ ಏನಾಗುತ್ತೆ ಅಂತ ಹೇಳಿದರೆ, ರಾತ್ರಿಯ ಸಮಯದಲ್ಲಿ ಮೊಸರು ಮಾತ್ರ ಅಲ್ಲ, ತುಪ್ಪ, ಮೊಸರು ಅದೆಲ್ಲ ತಿಂದರೆ ಎಂತಾಗ್ತದೆ ಅಂತ ಹೇಳಿದರೆ, ಎಣ್ಣೆ ಜಿಡ್ಡಿನ ಇದು ಪದಾರ್ಥಗಳನ್ನೆಲ್ಲ ತಿಂದರೆ ನಿಮ್ಮದು ಹಾರ್ಟಲ್ಲಿ ಉಂಟಲ್ಲ ಕೊಲೆಸ್ಟ್ರಾಲ್ ಬರುತ್ತೆ. ಅಂದರೆ ನಿಮ್ಮದು ಹಾರ್ಟ್ ಉಂಟಲ್ಲ, ಹಾರ್ಟಲ್ಲಿ ಪ್ರಾಬ್ಲಮ್ ಬರುವ ಸಾಧ್ಯತೆ ಉಂಟು. ಆ ಕಾರಣಕ್ಕೆ ನಿಮಗೆ ಹಾರ್ಟ್ ಪ್ರಾಬ್ಲಮ್ ಬಂದರೆ ಏನಾಗ್ತದೆ ಅಂತ ಹೇಳ್ಕೊಂಡು ಪ್ರತಿಯೊಬ್ಬರಿಗೆ ಕೂಡ ಗೊತ್ತುಂಟು. ಆಸ್ಪತ್ರೆಗೆ ನೀವು ದುಡ್ಡು ದುಡ್ದಿದ್ದು ದುಡ್ಡು ಎಲ್ಲ ಆಸ್ಪತ್ರೆಗೆ ಹಾಕಿ ಹಾಕಿ ಉಂಟಲ್ಲ, ಮಹಾಲಕ್ಷ್ಮಿ ಎಲ್ಲಿಂದ ನಿಲ್ತಾಳೆ? ಆ ಕಾರಣಕ್ಕೆ ದಯವಿಟ್ಟು ಸಾಯಂಕಾಲದ ಸಮಯದಲ್ಲಿ ಮೊಸರು ಕೂಡ ಸೇವನೆ ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಮಹಾಲಕ್ಷ್ಮಿ ನಿಲ್ಲುವುದಿಲ್ಲ ಅಂತ ಹೇಳ್ಕೊಂಡು ಹೌದು, ಅದರದ್ದು ಸೈಂಟಿಫಿಕ್ ರೀಸನ್ ಈ ಥರ, ಅಂದರೆ ಹಾರ್ಟಲ್ಲಿ ಪ್ರಾಬ್ಲಮ್ ಎಲ್ಲ ಬರ್ತದೆ ಆ ಕಾರಣಕ್ಕೋಸ್ಕರ, ಅಂದರೆ ಕೊಲೆಸ್ಟ್ರಾಲ್ ಇರ್ತದಲ್ವ, ಕೊಬ್ಬಿನ ಅಂಶ ಇರ್ತದೆ, ಆ ಕಾರಣಕ್ಕೆ ರಾತ್ರಿ ಮೊಸರು ಸೇವನೆ ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಮುಟ್ಟಾದ ಹೆಂಗಸರು ಕೂಡ ಹಾಗೆ ಮೊಸರು ಸೇವನೆ ಮಾಡಬಾರ್ದು. ಮುಟ್ಟಾದ ಹೆಂಗಸರು ಮೊಸರು ತಿಂದರೆ ಎಂತ ಆಗ್ತದೆ ಅಂತ ಹೇಳಿದರೆ, ಅವರಿಗೆ ಬ್ಲೀಡಿಂಗ್ ಆಗ್ತಾ ಇರ್ತದಲ್ವ, ಅದು ತುಂಬ ಕೆಟ್ಟ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನೀವು ಯಾರ ಎದುರುಗಡೆ ಹೋಗ್ಲಿಕ್ಕಾಗೋದಿಲ್ಲ, ಯಾರನ್ನು ದಾಟಿಕೊಂಡು ಹೋಗ್ಲಿಕ್ಕಾಗೋದಿಲ್ಲ, ವಾಸನೆ ತುಂಬ ವಾಸನೆ ಬರ್ತದೆ. ಆದ ಕಾರಣಕ್ಕೆ ಪೀರಿಯಡ್ಸ್ ಆದ ಹೆಣ್ಣು ಮಕ್ಕಳು ಕೂಡ ಮೊಸರನ್ನು ಆ ಸಮಯದಲ್ಲಿ ತಿನ್ನಲಿಕ್ಕೆ, ಸಾಯಂಕಾಲ ಅಂತಲ್ಲ, ನಿಮಗೆ ಬ್ಲೀಡಿಂಗ್ ಸ್ಟಾಪ್ ಆಗುವ ತನಕ ಮೊಸರನ್ನು ತಿನ್ನಲಿಕ್ಕೆ ಹೋಗಬೇಡಿ. ಇವಾಗ ಏಳನೇದು ಯಾವುದು ಅಂತ ಹೇಳಿದರೆ, ರಾತ್ರಿಯ ಸಮಯದಲ್ಲಿ ಉಂಟಲ್ಲ ಹಾಲು ಅಥವಾ ದವಸ ಧಾನ್ಯ, ಚಿನ್ನ, ಹಣ ನೀವು ಬೇರೆಯವರಿಗೆ ಸಾಲ ಕೊಡ್ಬೋದು, ಅದು ಯಾವುದು ಕೂಡ ಕೊಡಲಿಕ್ಕೆ ಹೋಗಬೇಡಿ. ನೀವು ಆ ಸಾಯಂಕಾಲ ಆರು ಗಂಟೆಯ ನಂತರ ಯಾರಿಗೇ ಹಣ ಸಾಲ ಕೊಟ್ಟರೂ ಕೂಡ ನಿಮಗೆ ಅದು ಹಿಂತಿರುಗಿ ಬರುವುದೇ ಇಲ್ಲ. ನೀವು ಏನು ತಿಪ್ಪರ್ಲಾಗ ಹಾಕಿದರೂ ಕೂಡ ಆರು ಗಂಟೆಯ ನಂತರ ಸಾಯಂಕಾಲ ನೀವು ಸಾಲ ಕೊಟ್ಟರೆ ನಿಮಗೆ ಹಣ ವಾಪಸ್ ಬರುವುದಿಲ್ಲ. ಅದೇ ರೀತಿಯಲ್ಲಿ ಹಾಲು, ಹಾಲು ಅಂತ ಹೇಳಿದರೆ ಮಹಾಲಕ್ಷ್ಮಿಯ ತವರು ಅಂದರೆ ಹೇಳ್ತಾರೆ, ಆಯಿತಾ. ಮಹಾಲಕ್ಷ್ಮಿ ಹುಟ್ಟಿದ್ದೇ ಹಾಲಿನಲ್ಲಿ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣಕ್ಕೆ ಹಾಲನ್ನು ಕೂಡ ನೀವು, ಹಾಲಿನ ಉತ್ಪನ್ನ ಯಾವುದನ್ನು ಕೂಡ ನೀವು ರಾತ್ರಿ ಯಾರಿಗೂ ದಾನ ಮಾಡಲಿಕ್ಕೆ ಹೋಗಬಾರ್ದು. ದವಸ ಧಾನ್ಯಗಳನ್ನು ಕೂಡ ಕೊಡಲಿಕ್ಕೆ ಹೋಗಬಾರ್ದು. ಚಿನ್ನ ಅಥವಾ ನೀವೇನು ಮಾಡಬೇಕು ಅಂತ ಹೇಳಿದರೆ ಇದು ಹಣವನ್ನು ಕೂಡ ಕೊಡಲಿಕ್ಕೆ ಹೋಗಬಾರ್ದು. ನಿಮಗೆ ಎಷ್ಟೇ ಕ್ಲೋಸ್ ಫ್ರೆಂಡ್ ಆಗಿದ್ದರೂ ಕೂಡ, ಬಾಬಿ ನನಗೆ ಒಂದು ನಿಮ್ಮದು ಚಿನ್ನದು ಅಂತಾದರೂ ಕೊಡಿ, ಹಾಕೊಳ್ಳಿಕ್ಕೆ ಕೊಡಿ, ಅಥವಾ ನಿಮ್ಮ ಬಟ್ಟೆ ಕೊಡಿ ಅಂತ ಹೇಳ್ಕೊಂಡು ಹೇಳಿದರೆ, ಅಥವಾ ಬಾಬಿ ನಿಮ್ಮದು ನನಗೆ ಸ್ವಲ್ಪ ಹಣ ಬೇಕಿತ್ತು, ಅರ್ಜೆಂಟ್ ಬೇಕಿತ್ತು, ಸ್ವಲ್ಪ ಹಣ ಕೊಡಿ ಅಂತ ಹೇಳ್ಕೊಂಡು ಯಾರೇ ಬಂದರೂ ಕೂಡ, ಆಯಿತಾ, ಬಾಬಿ ಅಂತ ಹೇಳ್ಕೊಂಡು ಬರಲಿ ಅಥವಾ ಆಂಟಿ ಅಂತ ಹೇಳ್ಕೊಂಡು ಬರಲಿ, ಅಮ್ಮ ಅಂತ ಹೇಳ್ಕೊಂಡು ಬರಲಿ, ಏನೇ ಹೇಳ್ಕೊಂಡು ಬಂದರೂ ಕೂಡ ಸಾಯಂಕಾಲದ ನಂತರ ಆರು ಗಂಟೆಯ ನಂತರ ನಿಮ್ಮ ಮನೆಯಲ್ಲಿರುವ ವಸ್ತುವನ್ನು ಯಾವ ಕಾರಣಕ್ಕೂ ಕೂಡ ಬೇರೆಯವರಿಗೆ ಕೊಡಲಿಕ್ಕೆ ಹೋಗಬೇಡಿ. ಎಂಟನೇದು ಏನಂತ ಹೇಳಿದರೆ, ಬಟ್ಟೆ ಹರಿದಿ ಹರಿದಿರುತ್ತಲ್ವಾ, ಆ ಬಟ್ಟೆಯನ್ನು ಸೂಜಿ ದಾರ ಹಿಡ್ಕೊಂಡು ಅದನ್ನು ಹೊಲಿಲಿಕ್ಕೆ ಕೂಡ ಇಲ್ಲ, ಆಯಿತಾ. ಆಗ ನೀವು ಹಾಗೆ ಮಾಡಿದರೆ ಎಂತ ಆಗ್ತದೆ ಅಂತ ಹೇಳಿದರೆ ಜ್ಯೇಷ್ಠ ದೇವಿಗೆ ತುಂಬ ಖುಷಿ ಆಗ್ತದೆ. ಸಾಯಂಕಾಲ ಆರು ಗಂಟೆಯ ನಂತರ ನೀವು ಹರಿದ ಬಟ್ಟೆ, ಆಯಿತಾ, ನಿಮ್ಮ ಕೆಲಸವೇ ಅದಾಗಿದ್ದರೆ ಪರವಾಗಿಲ್ಲ. ಅಂದರೆ ಕೆಲವರು ಟೈಲರಿಂಗ್ ಎಲ್ಲ ಮಾಡಿರ್ತಾರೆ, ಅವ್ರು ಏನು ಮಾಡ್ತಾರೆ, ಹೊಸ ಬಟ್ಟೆ ಕೂಡ ತಗೊಳ್ತಾರೆ, ಹಳೆ ಬಟ್ಟೆ ಕೂಡ ತಗೊಳ್ತಾರೆ, ಆಯಿತಾ, ಹೊಲಿಲಿಕ್ಕೆ. ಅದು ಅವರ ಕೆಲಸ, ಅವ್ರದ್ದು ಕೆಲಸ ಮಾಡ್ತಾ ಇದ್ರೆ ಪರವಾಗಿಲ್ಲ. ನೀವು ಕೆಲಸ ಅದು ಟೈಲರಿಂಗ್ ಕೆಲಸ ಅಲ್ಲ, ನಿಮ್ಮ ಬಟ್ಟೆಯನ್ನೇ ನೀವು ಇದು ಹೊಲ್ಕೊಳ್ತಿದ್ದೀರಾ ಅಂತ ಹೇಳ್ಕೊಂಡಿದ್ರೆ ಅದನ್ನು ಮಾಡಲಿಕ್ಕೆ ಹೋಗಬೇಡಿ. ಜ್ಯೇಷ್ಠ ದೇವಿ ಎಣಿಸ್ತಾಳೆ ಏನಂತ ಹೇಳಿದರೆ, ನಾನು ಅವಳು ಈ ಮನೆಯಲ್ಲಿ ನೆಲೆಸೋದು ಇವರಿಗೆ ಇಷ್ಟ ಉಂಟು ಅಂತ ಹೇಳ್ಕೊಂಡು ಅವರು ನಿಮ್ಮ ಮನೆಯಲ್ಲೇ, ಜ್ಯೇಷ್ಠ ದೇವಿ ಅಥವಾ ದರಿದ್ರ ಲಕ್ಷ್ಮಿ ಅಂತಾರಲ್ಲ, ಅವಳು ನಿಮ್ಮ ಮನೆಯಲ್ಲೇ ನೆಲೆಸ್ತಾಳೆ. ನೀವು ಯಾವತ್ತು ನೋಡಿದರೂ ಹಳೆದ ಬಟ್ಟೆ ನೀವು ಸ್ಟಿಚ್ ಹಾಕ್ಕೊಂಡೇ ಕೂತ್ಕೊಳ್ಬೇಕಾಗ್ತದೆ. ಆ ಕಾರಣಕ್ಕೆ ಕೆಲವೊಂದು ಟೈಲರ್ಗಳು ಕೂಡ ನೋಡಿಬೇಕಾದ್ರೆ ಸಾಮಾನ್ಯವಾಗಿ ಹಳೆ ಬಟ್ಟೆಯನ್ನು ಹೊಲಿದು ಕೊಡುವುದಿಲ್ಲ, ಅಂದರೆ ಹರಿದೋಗಿರುತ್ತಲ್ವ ಅಂತಹ ಬಟ್ಟೆಯನ್ನು ಹೊಲಿದು ಕೊಡುವುದಿಲ್ಲ. ಅವ್ರು ಹೇಳ್ತಾರೆ, ನಿಮಗೆ ಕೊಡಬೇಕಾದ್ರೆ ಬೆಳಿಗ್ಗೆಯೇ ಬಂದು ಕೊಟ್ಟು ಹೋಗಿ ಅಥವಾ ಮಧ್ಯಾಹ್ನದ ಹೊತ್ತು ಕೊಟ್ಟು ಹೋಗಿ, ಸಾಯಂಕಾಲ ನಂತರ ಹರಿದ ಬಟ್ಟೆಯನ್ನು ತಗೊಬರಬೇಡಿ ಅಂತ ಹೇಳ್ಕೊಂಡು ಕೆಲವರು ಟೈಲರ್ಗಳು ಬಾಯಿ ಬಿಟ್ಟು ಕೂಡ ಹೇಳ್ತಾರೆ, ಆಯಿತಾ. ಯಾವ ಕಾರಣಕ್ಕೂ ಕೂಡ ಸಾಯಂಕಾಲದ ನಂತರ ಉಂಟಲ್ಲ ಹರಿದ ಬಟ್ಟೆಯನ್ನು ಸೂಜಿ ದಾರದಿಂದ ಹೊಲಿಲಿಕ್ಕೆ ಹೋಗಬೇಡಿ. ಇವಾಗ ಒಂಬತ್ತನೇದು ಏನಂತ ಹೇಳಿದರೆ, ಆರು ಗಂಟೆಯ ನಂತರ ಗಂಡ ಹೆಂಡತಿ ಜಗಳ ಕೂಡ ಮಾಡಬಾರ್ದು ಮನೆಯಲ್ಲಿ. ಗಂಡ ಹೆಂಡತಿ ಅಂತ ಹೇಳ್ಕೊಂಡಲ್ಲ ಯಾರು ಕೂಡ ಜಗಳ ಮಾಡಬಾರ್ದು. ಮಹಾಲಕ್ಷ್ಮಿಗೆ ನೀವು ಅರಚಾಟು ಅರಚಾಡೋದು, ಕಿರ್ಚಾಡೋದು ಅದೆಲ್ಲ ಇಷ್ಟ ಆಗೋದಿಲ್ಲ. ಮಹಾಲಕ್ಷ್ಮಿಗೆ ಉಂಟಲ್ಲ ಶಾಂತವಾಗಿರುವ ಮನೆ ಇಷ್ಟ ಆಗ್ತದೆ. ಯಾವತ್ತು ಮಂತ್ರಗಳೆಲ್ಲ ಇರ್ತದೆ, ಕೇಳಿಸ್ತಾ ಇರ್ತದೆ ನೋಡಿ ಮನೆಯಲ್ಲಿ, ಯಾರ ಮನೆಯಲ್ಲಿ ಮಂತ್ರ ಎಲ್ಲ ಇರ್ತದೆ ಅಂತಹ ಮನೆ ಇಷ್ಟ ಆಗ್ತದೆ. ಯಾರ ಮನೆಯಲ್ಲಿ ಹೆಣ್ಣು ಮಕ್ಕಳು ಅಳ್ತಾ ಇರ್ತಾಳೆ ನೋಡಿ, ಅಂತಹ ಮನೆಯಲ್ಲಿ ಮಹಾಲಕ್ಷ್ಮಿ ನಿಲ್ಲುವುದಿಲ್ಲ. ಜಗಳ ಆಗುವಂತಹ ಮನೆಯಲ್ಲಿ ಕೂಡ, ಕಿರಿಕಿರಿ ಆಗುವಂತಹ ಮನೆಯಲ್ಲಿ ಕೂಡ ಮಹಾಲಕ್ಷ್ಮಿ ನಿಲ್ಲುವುದಿಲ್ಲ. ಯಾಕಂತ ಹೇಳಿದರೆ ಆ ಮನೆಯ ಗೃಹಲಕ್ಷ್ಮಿ ಅಂದರೆ ಮಹಾಲಕ್ಷ್ಮಿಗೆ ಸಮಾನನೇ ಅಲ್ವಾ ಆ ಮನೆಯ ಹೆಣ್ಣು ಮಕ್ಕಳು. ಅವರಿಗೆ ಅಳಿಸ್ತಾರೆ, ನಾನು ಬಂದು ಇವ್ರ ಮನೆಯಲ್ಲಿ ಕೂತ್ಕೊಂಡ್ರೆ ನನ್ನನ್ನು ಕೂಡ ಅಲ್ಲಿ ಅಳಿಸ್ತಾರೆ ಅಂತ ಹೇಳ್ಕೊಂಡು ಒಂದೇ ಕಾರಣದಿಂದ ಮಹಾಲಕ್ಷ್ಮಿ ಕೂಡ ಆಯಿತಾ ಜಗಳ ಆಗ್ತದೆ ನೋಡಿ ಅಂತಹ ಮನೆಯಲ್ಲಿ ನಿಲ್ಲುವುದಿಲ್ಲ. ಸಾಯಂಕಾಲದ ಹೊತ್ತಿಗೆ ಯಾವ ಕಾರಣಕ್ಕೂ ಕೂಡ ಜಗಳ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಗೆ ಏನಾದರೂ ಜಗಳ ಮಾಡಲೇಬೇಕು ಗಂಡನ ಹತ್ರ ಅಂತ ಹೇಳ್ಕೊಂಡಾದರೆ ಮಾರನೇ ದಿವಸ ಬೆಳಿಗ್ಗೆ ಉಂಟಲ್ಲ, ಬೆಳಿಗ್ಗೆ ಎಲ್ಲ ಕೆಲಸ ಆದ ನಂತರ ಬೇಕಾದರೆ ಜಗಳ ಮಾಡ್ಕೊಳ್ಳಿ. ಬೆಳಿಗ್ಗೆ ಎದ್ದು ಕೂಡಲೇ ಕೂಡ ಮಾಡಲಿಕ್ಕೆ ಹೋಗಬೇಡಿ. ಪಾಪ ಅವರು ಕೆಲಸಕ್ಕೆ ಹೋಗಬೇಕಿರ್ತದೆ ಗಂಡಸರಿಗೆ. ಆಮೇಲೆ ನೀವು ಚೊರೆ ಚೊರೆ ಮಾಡಿ ಕಳಿಸಿದರೆ ಅವರಿಗೆ ಇಡೀ ದಿನ ಮೂಡ್ ಆಫ್ ಆಗಿರ್ತದೆ, ಆಯಿತಾ, ಮನೆಯಲ್ಲಿ ಹೀಗೆ ಚೊರೆ ಚೊರೆ ಮಾಡಿ ಕಳಿಸಿದಾಳೆ ಅಂತ. ನಿಮಗೆ ಅದು ಹೇಳುವ ಒಂದು ಟೈಮ್ ಇರ್ತದೆ ನೋಡಿ, ಆ ಟೈಮಲ್ಲಿ ಉಂಟಲ್ಲ ಜಗಳ ಮಾಡಿ ಹೇಳಬೇಕಂತ ಇಲ್ಲ, ಅದನ್ನು ಅರ್ಥ ಆಗುವ ಹಾಗೆ ಹೇಳಿ ಹೇಳಿ ಆಯಿತಾ ಗಂಡಸರಿಗೆ. ಆವಾಗ ನೋಡಿ ನಿಮ್ಮ ಮನೆಯಲ್ಲಿ ಜಗಳ ಇರುವುದಿಲ್ಲ. ಜಗಳ ಇಲ್ಲದೆ ಇಲ್ಲದೆ ಇರುವ ಮನೆ ಇಲ್ಲ, ಏನು ಹೇಳ್ತಾರೆ, ತೂತು ಇಲ್ಲದ ದೋಸೆ ಇಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಎಲ್ಲರ ಮನೆಯ ದೋಸೆ ತೂತೆ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ. ಹಾಗೆ ಎಲ್ಲರ ಮನೆಯಲ್ಲಿ ಕೂಡ ಜಗಳ ಇರ್ತದೆ. ಆದರೂ ಸುಮ್ಮನೆ ಚಿಕ್ಕ ಚಿಕ್ಕ ಕಾರಣಕ್ಕೆಲ್ಲ ಜಗಳ ಮಾಡಲಿಕ್ಕೆ ಹೋಗ್ಬೇಡಿ. ದೊಡ್ಡ ಕಾರಣ ಸಿಕ್ಕಿದರೆ ಜಗಳ ಮಾಡಿದರೆ ಹೌದು, ಅದು ಅದು ಕೂಡ ಸಾಯಂಕಾಲ ಆರು ಗಂಟೆಯ ನಂತರ ಯಾವ ಕಾರಣಕ್ಕೂ ಕೂಡ ಜಗಳ ಮಾಡಲಿಕ್ಕೆ ಹೋಗಬೇಡಿ, ಆಯಿತಾ. ಜಗಳ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಒಂದು ಟೈಮ್ ಇಟ್ಕೊಳ್ಳಿ, ಇಷ್ಟು ಅಂತ ಹೇಳ್ಕೊಂಡು ಟೈಮ್ ಇಟ್ಕೊಳ್ಳಿ, ಆ ಟೈಮಲ್ಲಿ ಜಗಳ ಮಾಡಿ. ಸಾಯಂಕಾಲದ ನಂತರ ಯಾವ ಕಾರಣಕ್ಕೂ ಕೂಡ ಜಗಳ ಮಾಡಲಿಕ್ಕೆ ಹೋಗಬೇಡಿ. ಹತ್ತನೇದು ಏನಂತ ಹೇಳಿದರೆ, ರಾತ್ರಿ ಹೊತ್ತು ಉಗುರು ಕೂಡ ಕಟ್ ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಕೆಲವರಿಗೆ ಅಭ್ಯಾಸ ಇರ್ತದೆ, ಉಗುರು ಕಚ್ಚುವ ಅಭ್ಯಾಸ ಇರ್ತದೆ. ಅಂತಹ ಅಭ್ಯಾಸವಿದ್ದರೆ ದಯವಿಟ್ಟು ಅದನ್ನು ಬಿಟ್ಟು ಬಿಡಿ. ಉಗುರು ಕಚ್ಚುವ ಅಭ್ಯಾಸ ಇದ್ದರೂ ಕೂಡ ಉಂಟಲ್ಲ, ನಿಮಗೆ ಆರೋಗ್ಯಕ್ಕೆ ಕೂಡ ತೊಂದರೆ. ಆರೋಗ್ಯಕ್ಕಂದರೆ ನೀವು ಅದರಲ್ಲಿ ಆ ಉಗುರಲ್ಲಿ ಎಲ್ಲ ಗಲೀಜು ಕೂತಿರ್ತದೆ, ಅದು ನೀವು ಕಚ್ಚಿದಾಗ ಎಂತಾಗ್ತದೆ ಅಂದರೆ ಹೊಟ್ಟೆ ಒಳಗಡೆ ಹೋಗ್ತದೆ. ಹೊಟ್ಟೆ ಒಳಗೆ ಹೋದ ನಂತರ ಎಂತಾಗ್ತದೆ, ಇನ್ಫೆಕ್ಷನ್ ಆಗ್ತದೆ ಹೊಟ್ಟೆ ಒಳಗೆ. ಆಮೇಲೆ ನೀವು ಡಾಕ್ಟ್ರಿಗೆ ದುಡ್ಡು ಹಾಕಬೇಕು. ದುಡ್ಡು ಅಂತ ಹೇಳಿದರೆ ಏನು, ಮಹಾಲಕ್ಷ್ಮಿ. ನೀವು ಡಾಕ್ಟ್ರಿಗೆ ದುಡ್ಡು ಕೊಡ್ತಿದ್ದೀರಾ ಅಂತ ಹೇಳಿದರೆ ಮಹಾಲಕ್ಷ್ಮಿಯನ್ನು ಡಾಕ್ಟರಿಗೆ ಕೊಡ್ತಿದ್ದೀರಾ ಅಂತ ಹೇಳ್ಕೊಂಡು ಅರ್ಥ ಆಯಿತಾ. ಆ ಥರ ಉಗುರು ಕಚ್ಚುವ ಅಭ್ಯಾಸ ಇದ್ದರೆ ದಯವಿಟ್ಟು ಬಿಟ್ಟು ಬಿಡಿ. ಮತ್ತು ಸಾಯಂಕಾಲ ನಂತರ ಯಾವ ಕಾರಣಕ್ಕೂ ಕೂಡ ಉಗುರು ಕಟ್ ಮಾಡಲಿಕ್ಕೆ ಹೋಗಬೇಡಿ, ಮತ್ತು ತಲೆ ಕೂದಲು ಕೂಡ ಕಟ್ ಮಾಡಲಿಕ್ಕೆ ಹೋಗಬೇಡಿ. ಸಾಯಂಕಾಲದ ನಂತರ ಈ ಕೆಲಸ ಮಾಡಲೇಬಾರ್ದು. ಹನ್ನೊಂದನೇದು ಏನಂತ ಹೇಳಿದರೆ, ರಾತ್ರಿ ಆದ ನಂತರ ಉಂಟಲ್ಲ, ನಿಮ್ಮ ಬಟ್ಟೆಯನ್ನು ಬೇರೆಯವರಿಗೆ ದಾನ ಮಾಡಲಿಕ್ಕೆ ಹೋಗಬೇಡಿ, ಆಯಿತಾ. ಎಷ್ಟೇ ಬಡವರಿದ್ದರೂ ಕೂಡ ಅವರಿಗೆ ನೀವು ಬಟ್ಟೆಯನ್ನು ದಾನ ಮಾಡಲಿಕ್ಕೆ ಹೋಗಬೇಡಿ. ಸಾಯಂಕಾಲ ಆರು ಗಂಟೆ ನಂತರ ನಿಮಗೆ ಬಟ್ಟೆ, ಹಳೆ ಬಟ್ಟೆಯನ್ನು ಬೇರೆಯವರಿಗೆ ಕೊಡಬೇಕು, ಯಾವುದಾದರೂ ಬಡವರಿಗೆ ಕೊಡಬೇಕು, ಅನಾಥಾಶ್ರಮದವರಿಗೆ ಕೊಡಬೇಕು, ಏನೇ ಇದ್ದರೂ ಕೂಡ ಅದನ್ನು ಬೆಳಿಗ್ಗೆ ಹೊತ್ತಲ್ಲಿ ಮಾಡಿ ಅಥವಾ ಮಧ್ಯಾಹ್ನ ಹೊತ್ತಲ್ಲಿ ಮಾಡಿ. ಸಾಯಂಕಾಲ ಆರು ಗಂಟೆ ನಂತರ ಯಾವ ಕಾರಣಕ್ಕೂ ಕೂಡ ನಿಮ್ಮ ಬಟ್ಟೆಯನ್ನು, ನೀವು ಹಾಕಿರುವ ಬಟ್ಟೆಯನ್ನು, ಹೊಸ ಬಟ್ಟೆ ಕೊಟ್ಟರೆ ಪರವಾಗಿಲ್ಲ, ಹೊಸ ಅಂದರೆ ನೀವು ಯೂಸ್ ಮಾಡ್ದೇ ಕೊಟ್ಟರೆ ಪರವಾಗಿಲ್ಲ, ಆದರೆ ಉಂಟಲ್ಲ ನೀವು ಯೂಸ್ ಮಾಡಿರುವ ಬಟ್ಟೆಯನ್ನು ಯಾವ ಕಾರಣಕ್ಕೂ ಕೂಡ ಆರು ಗಂಟೆ ನಂತರ ಸಾಯಂಕಾಲ ಯಾರಿಗೂ ಕೂಡ ಕೊಡಲಿಕ್ಕೆ ಹೋಗಬೇಡಿ. ಅದು ಎಷ್ಟು ನಿಮ್ಮ ಫ್ರೆಂಡ್ ಆದರೂ ಕೂಡ ಸಾಯಂಕಾಲ ಆರು ಗಂಟೆ ನಂತರ ಬಟ್ಟೆ ಕೊಡಲಿಕ್ಕೆ ಹೋಗಬೇಡಿ. ಜೊತೆಗೆ ಬಟ್ಟೆ ಕೂಡ, ಬಟ್ಟೆ ಒಗೆಯುವುದು ಕೂಡ ಬಾರ್ದು, ಆಯಿತಾ. ಬಟ್ಟೆ ಬ ಒಗಿಬಾರ್ದು ಅಂತ ಹೇಳ್ಕೊಂಡು ಮುಂಚಿನ ಕಾಲದಿಂದನೂ ಹೇಳ್ತಾ ಇದ್ರು. ಮುಂಚೆ ಏನು ಮಾಡ್ತಿದ್ರು ಅಂತ ಹೇಳಿದರೆ, ಬಟ್ಟೆಯನ್ನು ಇದು ಮಾಡಿ ಹೀಗೆ ಹೀಗೆ ಹೊಡೆದು ಹೊಡೆದು ಕಲ್ಲಿಗೆ ಬಟ್ಟೆ ಒಗಿತಿದ್ರಲ್ವ, ಅಂದರೆ ಗಲೀಜು ಹೋಗಬೇಕಂತ. ಅದು ನಮ್ಮ ಊರ ಕಡೆ ಎಲ್ಲ ಹೇಳ್ತಿದ್ರು, ಅದು ಮಾಡಿಗೆ ಅಂತ ಹೇಳಿದರೆ, ಮಾಡು ಅಂತ ಹೇಳಿದರೆ ಏನು ಹೇಳ್ತಾರೆ, ಹಂಚು ಹಂಚು ಅಂತ ಹೇಳಿದರೆ ಪಕ್ಕಾಸು ಅಂತ ಹೇಳ್ಕೊಂಡು ಮುಂಚೆ ಎಲ್ಲ ಹಂಚಿನ ಮನೆ ಇರ್ತಿತ್ತಲ್ವ, ಅದಕ್ಕೆ ಕೇಳಿಸಬಾರ್ದು, ಅದಕ್ಕೆ ಕೇಳಿಸಿದರೆ ಮಹಾಲಕ್ಷ್ಮಿಗೆ ಆ ಶಬ್ದ ಇಷ್ಟ ಆಗೋದಿಲ್ಲ. ಬಟ್ಟೆ ಟಪ ಟಪ ಅಂತ ಹೇಳ್ಕೊಂಡು ಶಬ್ದ ಮಾಡ್ತಾ ಇರ್ತಲ್ಲ, ಅದು ಶಬ್ದ ಮಹಾಲಕ್ಷ್ಮಿಗೆ ಇಷ್ಟ ಆಗೋದಿಲ್ಲ, ಮಹಾಲಕ್ಷ್ಮಿ ಮನೆಗೆ ಬಿಟ್ಟು ಹೋಗ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ.
ಆದರೆ ಇವಾಗ ಯಾರೂ ಕೂಡ ಪಟ ಪಟ ಮಾಡಿ ಬಟ್ಟೆ ಒಗೆದಿಲ್ಲ, ಎಲ್ಲರೂ ವಾಷಿಂಗ್ ಮಿಷಿನ್ ಯೂಸ್ ಮಾಡ್ತಾರೆ. ಆದರೂ ಕೂಡ ವಾಷಿಂಗ್ ಮಿಷಿನಲ್ಲಿ ಕೂಡ ಶಬ್ದ ಬರ್ತದಲ್ವಾ, ಅದು ನಿಮಗೆ ಗೊತ್ತುಂಟಲ್ವಾ, ಮೂರು ಸಲ ಶಬ್ದ ಬರ್ತದೆ ತುಂಬ ಡ್ರೈ ಆಗುವಾಗ, ಕ್ಲೀನಾಗಿ ಡ್ರೈ ಆಗುವಾಗ. ಆ ಶಬ್ದ ಕೂಡ ಅದೇ ರೀತಿಯಲ್ಲೇ ಇರ್ತದೆ, ಸ್ವಲ್ಪ ಕಿರಿಕಿರಿ ಅಂತ ಎನಿಸ್ತದೆ, ಚರ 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 ಅಂತ ಇರ್ತಾರಲ್ವ. ಆ ಕಾರಣಕ್ಕೆ ನಿಮಗೆ ಕೆಲಸಕ್ಕೆ ಹೋಗುವವರು ಆದಷ್ಟು ಬೆಳಿಗ್ಗೆ ಹೊತ್ತಲ್ಲಿ ಬಟ್ಟೆ ಎಲ್ಲ ಒಗೆದು ಹೋಗಿ, ಮತ್ತು ಸಾಯಂಕಾಲ ನಂತರ ಯಾವ ಕಾರಣಕ್ಕೂ ಬಟ್ಟೆ ನೆನೆಸಿ ಕೂಡ ಇಡಬೇಡಿ, ಆಯಿತಾ. ನಾನು ಬೆಳಿಗ್ಗೆ ಒಗಿತೇನೆ ಅಂತ ಹೇಳ್ಕೊಂಡು ರಾತ್ರಿ ನೆನೆಸಿ ಇಟ್ಟರು ಕೂಡ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ನಿಲ್ಲುವುದಿಲ್ಲ, ಮನೆಯೆಲ್ಲ ಕೆಟ್ಟ ಸ್ಮೆಲ್ಲಿಂದ ಕೂಡಿರ್ತದೆ. ಆ ಕಾರಣಕ್ಕೆ ಅದನ್ನು ಕೂಡ ಮಾಡಲಿಕ್ಕೆ ಹೋಗಬೇಡಿ. ಸ್ಮೆಲ್ ಇದ್ದ ಜಾಗದಲ್ಲಿ, ಯಾವ ಮನೆಯಲ್ಲಿ ವಾಸನೆ ಬರ್ತದೆ ಆ ಜಾಗದಲ್ಲಿ ಜ್ಯೇಷ್ಠದೇವಿ ಓಡಿ ಓಡಿ ಬರ್ತಾಳೆ, ನನ್ನನ್ನು ಕರಿತಿದ್ದಾರೆ, ನನ್ನನ್ನು ನನಗೆ ಆಹ್ವಾನ ಅಂದರೆ ಏನಂತ ಹೇಳಿದ್ರೆ ಆಮಂತ್ರಣ ಪತ್ರ ಕೊಟ್ಟಿದ್ದಾರೆ ನಮ್ಮ ಮನೆಗೆ ಬನ್ನಿ ಅಂತ ಹೇಳ್ಕೊಂಡು ಅಂತ ಹೇಳ್ಕೊಂಡು ಜ್ಯೇಷ್ಠದೇವಿ ಓಡಿ ಓಡಿ ಬರ್ತಾಳೆ, ಮಹಾಲಕ್ಷ್ಮಿ ಓಡಿ ಓಡಿ ಹೋಗ್ತಾಳೆ. ಮಾಡ್ತೇನೆ, ನೀನೇನು ಮಾಡ್ತೀಯಾ, ನೀನೇನು ದೊಡ್ಡ ಜನನ ಅಂತ ಹೇಳ್ಕೊಂಡು ಕೇಳುವವರು ಮಾಡಿ, ಆಯಿತಾ, ನಿಮ್ಮಿಷ್ಟ. ನಾನು ಯಾರಿಗೂ ಕೂಡ ಹೇಳೋದಿಲ್ಲ, ಇಷ್ಟ ಇರುವವರು ಬೇಕಾದರೆ ಮಾಡಿ, ಇಷ್ಟ ಇಲ್ಲ ನಾನು ಮಾಡಿದ್ದೆ ಹೀಗೆ ಮಾಡ್ತೇನೆ ಅಂತ ಹೇಳ್ಕೊಂಡ್ರೆ ನಿಮ್ಮ ಹಣೆ ಬರಹ, ಆಯಿತಾ. ಸ್ವಲ್ಪ ಆದರೂ ಒಳ್ಳೆಯದಾಗಬೇಕು ಅಂತ ಎಣಿಸ್ಕೊಂಡಿದ್ರೆ ಉಂಟಲ್ಲ, ಅದು ಬರುವುದು ಕೂಡ ನಿಮ್ಮ ಕೈಗೆ ಬರುವುದಿಲ್ಲ. ಅದನ್ನು ಯಾಕಂತ ಹೇಳಿದರೆ ನಮ್ಮ ಅಹಂಕಾರದಿಂದಲೇ ನಾವು ಅದನ್ನು ಕಳ್ಕೊಂಡಿರ್ತೀವಿ. ಯಾಕಂತ ಹೇಳಿದರೆ ನಮ್ಮ ಮನಸ್ಸಿನಲ್ಲೇ ಒಂದು ಅಹಂಕಾರ ಇರ್ತದೆ, ನಾನು ಯಾಕೆ ಬೇರೆಯವ್ರ ಮಾತಾಡಿ ಕೇಳಬೇಕು, ನಾನು ಯಾಕೆ ಅವ್ರ ಮಾತು ಕೇಳಬೇಕು, ಇವ್ರ ಮಾತು ಕೇಳಬೇಕು, ನಾನು ಮಾಡಿದ್ದೇ ಇದು ಏನು ಹೇಳ್ತಾರೆ, ಆನೆ ನಡೆದಿದ್ದ ದಾರಿ ಅಂತ ಹೇಳ್ಕೊಂಡು ಹೇಳ್ತಾರಲ್ಲ, ಹಾಗೆ ನಾನು ಹೇಳಿದ್ದೆ ದೊಡ್ಡ ವಾಕ್ಯ ಅಂತ ಹೇಳ್ಕೊಂಡುಂಟಲ್ಲ. ನೀವು ಮಾಡುವವರಾಗಿದ್ದರೆ ಮಾಡಿ, ಖಂಡಿತ ಮಾಡಿ, ನನಗೆ ಎಂಥ ಸಹ ಬೇಸರ ಇಲ್ಲ, ಹೇಳುವುದು ನನ್ನ ಕರ್ತವ್ಯ, ಆ ಕಾರಣಕ್ಕೆ ನಾನು ಹೇಳಿದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.